Bailhongal breaking news. ಗ್ರಾಮ ಆಡಳಿತ ಅಧಿಕಾರಿಗಳಿಂದ ಅನಿರ್ದಿಷ್ಟಾವಧಿ ಮುಷ್ಕರ. ಕರ್ನಾಟಕ ರಾಜ್ಯ ಗ್ರಾಮ ಆಡಳಿತ ಅಧಿಕಾರಿಗಳ ಕೇಂದ್ರ ಸಂಘ ಬೆಂಗಳೂರು ಇವರ ನಿರ್ದೇಶನದ ಮೇರೆಗೆ ವಿವಿಧ ಬೇಡಿಕೆಗೆ ಆಗ್ರಹಿಸಿ ರಾಜ್ಯಾದ್ಯಂತ ಮುಷ್ಕರ ಕೈಗೊಂಡಿರುವ ಗ್ರಾಮ ಆಡಳಿತ ಅಧಿಕಾರಿಗಳು. ಇನ್ನು ಅದೇ ರೀತಿ ಬೈಲಹೊಂಗಲ ತಾಲೂಕು ವ್ಯಾಪ್ತಿಯಲ್ಲಿ ಬರುವ ಗ್ರಾಮ ಆಡಳಿತ ಅಧಿಕಾರಿಗಳು ಬೈಲಹೊಂಗಲ ತಹಸೀಲ್ದಾರ್ ಕಚೇರಿ ಆವರಣದಲ್ಲಿ ಅನಿರ್ದಿಷ್ಟಾವಧಿ ಮುಷ್ಕರವನ್ನ ಕೈಗೊಂಡಿದ್ದಾರೆ. ಹಾಗಾದ್ರೆ ಮುಷ್ಕರ ಕೈಗೊಂಡಿರುವುದಾದ್ರೂ ಯಾಕೆ? ಗ್ರಾಮ ಆಡಳಿತ ಅಧಿಕಾರಿಗಳ ಬೇಡಿಕೆಗಳಾದ್ರೂ ಏನು? ಮಾಹಿತಿ ಇಲ್ಲಿದೆ ನೋಡಿ.
ಆ, ಕರ್ನಾಟಕ ರಾಜ್ಯ ಗ್ರಾಮಾಡಳಿತಾಧಿಕಾರಿಗಳ ಕೇಂದ್ರ ಸಂಘದ ವತಿಯಿಂದ ಕಾರ್ಯಕಾರಿಣಿ ಸಭೆಯಲ್ಲಿ ತೆಗೆದುಕೊಂಡ ನಿರ್ಣಯದಂತೆ ನಾವು ಇವತ್ತು ಅನಿರ್ದಿಷ್ಟ ಅನಿರ್ದಿಷ್ಟಾವಧಿ ಮುಷ್ಕರವನ್ನು ಕೈಗೊಳ್ತಾ ಇದ್ದೀವಿ. ನಮ್ಮ ಮುಖ್ಯ ಬೇಡಿಕೆಗಳೇನೆಂದರೆ, ನಮ್ಮ ಮೂಲಭೂತ ಸೌಕರ್ಯಗಳನ್ನು ಕಲ್ಪಿಸುವ ಬಗ್ಗೆ. ಅದರಲ್ಲಿ ನಮಗೆ ಆ, ನಮ್ಮ ಸಜಾ ವೃತ್ತದಲ್ಲಿ ಕಚೇರಿಗಳಿಲ್ಲ, ಒಂದು ಟೇಬಲ್ ಮತ್ತು ಅಲ್ಮೇರಾ, ಯಾವುದೇ ಥರದ ಸೌಕರ್ಯಗಳನ್ನು ಕಲ್ಪಿಸಿಲ್ಲ. ಆ, ಹಾಗೆ ಅಂತರ್ಜಿಲ್ಲಾ ವರ್ಗಾವಣೆ, ಅದು ನಮ್ಮ ಮುಖ್ಯ ಬೇಡಿಕೆ. ಆ, ಹಾಗೆ
ಪ್ರಯಾಣ ಭತ್ಯೆ ಜಾಸ್ತಿ.
ಸಿ ಆ್ಯಂಡ್ ಆರ್, ನಮ್ಮ ಸಿ ಆ್ಯಂಡ್ ಆರ್ ಅಮೆಂಡ್ಮೆಂಟ್ ಕೋರ್ಟಲ್ಲಿದೆ, ಅದನ್ನು ಬಗೆಹರಿಸ್ಬೇಕು ಬೇಗ. ಅದೊಂದು ಅದು ನಮ್ಮ ಮುಖ್ಯ ಬೇಡಿಕೆಗಳಲ್ಲಿ ಒಂದು. ಹಾಗೆ ನಮ್ಮ ಪ್ರಯಾಣ ಭತ್ಯೆಯನ್ನು ಜಾ ಈಗ ಇರೋದು ನಮ್ಗೆ ಐದುನೂರು ರೂಪಾಯಿ ಅಷ್ಟೇ ಇದೆ ತಿಂಗಳಿಗೆ. ಅದನ್ನು ಐದುನೂರು ರೂಪಾಯಿಂದ ಐದು ಸಾವಿರ ಮಟ್ಟ ಏರಿಸ್ಬೇಕು ಅನ್ನೋದು ನಮ್ಮ ಬೇಡಿಕೆಗಳಲ್ಲಿ ಒಂದು. ಹಾಗೆ ಕೆಲವೊಂದು ಜಿಲ್ಲೆಗಳಲ್ಲಿ ಗ್ರಾಮಾಡಳಿತಾಧಿಕಾರಿಗಳ ಮೇಲೆ ಆ, ಮೇಲಾಧಿಕಾರಿಗಳು ಭಾಳ ದೌರ್ಜನ್ಯ ನಡೆಸ್ತಾ ಇದ್ದಾರೆ, ಆ, ಒತ್ತಡ ಹೇರ್ತಾ ಇದ್ದಾರೆ, ಆ, ಹೆದರಿಸಿ ಕೆಲಸ ತಗೋತಾ ಇದ್ದಾರೆ. ಅದು ನಿಲ್ಲಬೇಕು. ಹಾಗೆ ಪೊಲೀಸ್ ಇಲಾಖೆಯಲ್ಲಿರುವ ಹಾಗೆ ಆ, ಒಂದು ತಿಂಗಳ ಹೆಚ್ಚುವರಿ ವೇತನ ನೀಡಬೇಕು ನಮಗೆ. ಆ, ಹಾಗೆ ರಿಸ್ಕ್ ಅಲವೆನ್ಸ್ ನೀಡಬೇಕು ಅವ್ರಿಗೆ. ಕೆಲವೊಂದು ಇಲಾಖೆಗಳಲ್ಲಿ ರಿಸ್ಕ್ ಅಲವೆನ್ಸ್ ಇದೆ, ಪೊಲೀಸ್ ಇಲಾಖೆ ಆಗಲಿ, ಅರಣ್ಯ ಇಲಾಖೆ ಆಗಲಿ, ಅದರಲ್ಲಿ ಮೂರು ಸಾವಿರ ರೂಪಾಯಿ ರಿಸ್ಕ್ ಅಲವೆನ್ಸ್ ಇದೆ, ಅದು ಕೂಡ ನಮಗೆ ನೀಡಬೇಕು. ನಾವು ಹಲವು ರಿಸ್ಕ್ ಸಂಬಂಧಿಸಿದ ಕೆಲಸಗಳನ್ನು ಮಾಡ್ತೀವಿ. ಸುಮಾರು ಐವತ್ತು ವರ್ಷಗಳ ಹಿಂದಿನ ಏನು ಸಿಬ್ಬಂದಿಗಳಿದ್ರು ಅದೇ ಸಿಬ್ಬಂದಿಗಳನ್ನು ಸಂಖ್ಯೆಗಳನ್ನು ಈಗ ಮುಂದುವರ್ಸ್ಕೊಂಡು ಬರ್ತಾ ಇದ್ದಾರೆ. ಆ, ಈಗ ಈಗಿರೋ ಜನಸಂಖ್ಯೆಗೆ ಅನುಗುಣವಾಗಿ S D A, F D A, ಶಿರಸ್ತದಾರ್ ಮತ್ತು ಗ್ರಾಮಾಡಳಿತಾಧಿಕಾರಿಗಳ ಹುದ್ದೆಗಳನ್ನು ಪುನರ್ವಿಂಗಡಣೆ ಮಾಡಿ ಹೆಚ್ಚು ಮ ಸಂಖ್ಯೆಗಳನ್ನು ಹೆಚ್ಚು ಮಾಡಬೇಕು.
ಜನಸಂಖ್ಯೆ ಅನುಗುಣವಾಗಿ.
ಆ, ಹಾಗೆ ಆ, ನಮ್ಮನ್ನು ಗ್ರಾಮ ಆಡಳಿತಾಧಿಕಾರಿಗಳನ್ನು ಪ್ರೋಟೋಕಾಲಿಂದ ಕೈ ಬಿಡಬೇಕು. ಆ, ಆ, ನಮ್ಮ ಹುದ್ದೆಗೆ ಜಾಬ್ ಚಾರ್ಟ್ಗಳನ್ನ ಜಾಬ್ ಚಾರ್ಟ್ ನಿಗದಿಪಡಿಸಬೇಕು. ನಾವು ನಮಗೆ ಇಲ್ಲಿವರೆಗೂ ಯಾವ ಥರದ ಜಾಬ್ ಚಾರ್ಟ್ ಇಲ್ಲ, ಎಲ್ಲ ಥರದ ಕೆಲಸಗಳನ್ನ ನಿರ್ವಹಿಸ್ತಾ ಇದ್ದೀವಿ. ಅದರಿಂದಾಗಿ ನಮಗೆ ಭಾಳ ಸಮಸ್ಯೆ ಎದುರಾಗ್ತಾ ಇದೆ. ಆ ಕಾರಣದಿಂದಾಗಿ ನಮಗೊಂದು ಜಾಬ್ ಚಾರ್ಟ್ ನಿಗದಿಪಡಿಸಿದರೆ ನಾವು ಅದೇ ರೀತಿಯಾಗಿ ಕೆಲಸ ನಿರ್ವಹಿಸ್ತೀವಿ. ಆ, ಈ ಥರದ ಹಲವು ಬೇಡಿಕೆಗಳಿದ್ದು, ಆ, ಯ- ಸರ್ಕಾರವು ಈ ಬೇಡಿಕೆಗಳನ್ನು ಎಲ್ಲಿವರೆಗೆ ನಮಗೆ ಈಡೇರಿಸೋದಿಲ್ಲ, ಅಲ್ಲಿವರೆಗೂ ನಮ್ಮ ಮುಷ್ಕರ ಆ, ಮುಂದುವರಿಸ್ತಾ ಹೋಗ್ತಿರ್ತಾರೆ.
ರಾಜ್ಯ ಗ್ರಾಮ ಆಡಳಿತಾಧಿಕಾರಿಗಳ ಕೇಂದ್ರ ಸಂಘ ವತಿಯಿಂದ ಇವತ್ತಿನ ದಿವಸ ನಾವು ಇಡೀ ಕರ್ನಾಟಕ ರಾಜ್ಯಾದ್ಯಂತ ಎರಡನೇ ಹಂತದ ಮುಷ್ಕರವನ್ನು ಹಮ್ಮಿಕೊಂಡಿದ್ದೇವೆ. ಈಗಾಗಲೇ ನಾವು ಸೆಪ್ಟೆಂಬರ್ ತಿಂಗಳಲ್ಲಿ ಇಪ್ಪತ್ತಾರನೇ ತಾರೀಕಿನಿಂದ ಮೂರು ತಾರೀಕುವರೆಗೂ ನಾವು ಮಾಡಿದ್ವಿ. ಆವಾಗ ನಮ್ಮ ಬೇಡಿಕೆಗಳನ್ನು ನಾವು ಮನವಿಯನ್ನು ಕೊಟ್ಟಿದ್ವಿ. ಆದರೆ ಇದುವರೆಗೂ ಯಾವುದೇ ನಮ್ಮ ಬೇಡಿಕೆಗಳು ಈಡೇರಲಿಲ್ಲ. ನಾವು ಕೇಳಿದಂಥ ಬೇಡಿಕೆಗಳು ಅಂತಂದ್ರೆ ದೊಡ್ಡ ದೊಡ್ಡ ಬೇಡಿಕೆಗಳು ನಮ್ಮವು ಏನಿಲ್ಲ, ಆದ್ರೆ ನಮ್ಮ ಮೂಲಭೂತ ಸೌಲಭ್ಯಗಳಾಗಲಿ, ಅಂತರ್ಜಿಲ್ಲಾ ವರ್ಗಾವಣೆ ಆಗಲಿ, ನಮ್ಮ ಕೆಲಸಕ್ಕೆ ತಕ್ಕಂತಹ ಒಂದು ತಾಂತ್ರಿಕ ಹುದ್ದೆಗೆ ಇರುವಂತಹ ಒಂದು ವೇತನವನ್ನು, ಶ್ರೇಣಿಯನ್ನು ನಿಗದಿಪಡಿಸೋದು, ಇಂತಹ ಮೂಲಭೂತಗಳ ಸೌಕರ್ಯಗಳನ್ನು ಮತ್ತು ಅತ್ಯವಶ್ಯಕವಾಗಿರುವಂತಹ ಬೇಡಿಕೆಗಳನ್ನ ಇಟ್ಟಿದ್ದೀವಿ. ಅವುಗಳು ನಮಗೆ ಈಡೇರಿಲ್ಲ ಇದುವರೆಗೂ. ಅದರ ಸಲುವಾಗಿ ನಾವು ಈಗ ಎರಡನೇ ಹಂತದ ಮುಷ್ಕರವನ್ನು ಹಮ್ಮಿಕೊಂಡಿದ್ದೇವೆ. ಈಗ ಸೌಕರ್ಯಗಳು ಅಂತಂದರೆ ನಾವು ಇವತ್ತು ನಮ್ಮದೇ ಯಾವುದೋ ಒಂದು ಹಳ್ಳಿ ಒಳಗೂ ಹೋದರೂ ಒಂದು ಕೂಡ್ಲಿಕ್ಕೆ ನಮಗೆ ವ್ಯವಸ್ಥೆ ಇಲ್ಲ, ಕುರ್ಚಿ ಇಲ್ಲ, ಮತ್ತು ಟೇಬಲ್ಲು ಕುರ್ಚಿ ಏನೂ ವ್ಯವಸ್ಥೆ ಇಲ್ಲ. ಇವತ್ತು ನಾವು ನಮಗೂ ಸಾರ್ವಜನಿಕ ಕೆಲಸ ಅಂದ್ರೆ ಮಾಡ್ಬೇಕನ್ನೋಂಥ ಆಸೆ ಇರುತ್ತೆ. ಆದರೆ ಇವತ್ತು ನಮ್ಮ ಕೈ ಕಟ್ಟಿ ನೀವು ಕೆಲಸ ಮಾಡಿರಿ ಅನ್ನುವಂತಹ ನಿಟ್ಟಿನೊಳಗೆ ನಾವು ಇವತ್ತು ಕೆಲಸ ಮಾಡ್ತಾ ಇದ್ದೀವಿ. ಇವತ್ತು ಅಂತರ್ಜಿಲ್ಲಾ ವರ್ಗಾವಣೆ, ಎರಡನೇದಾಗಿ ಅಂದ್ರೆ ಅಂತರ್ಜಿಲ್ಲಾ ವರ್ಗಾವಣೆ. ಇವತ್ತು ನಮ್ಮ ಇಲಾಖೆಯೊಳಗೆ ಎಷ್ಟೋ ಜನ ಇದ್ದಾರೆ, ಹೆಣ್ಮಕ್ಳು ಇದ್ದಾರೆ, ಗಂಡು ಮಕ್ಳು ಇದ್ದಾರೆ, ಅವ್ರ ತಂದೆ ತಾಯಿಗಳನ್ನ ಪೋಷಣೆ ಮಾಡಬೇಕು. ಇವತ್ತು ಇವತ್ತು ನಮ್ಮ ಇಲಾಖೆಯಲ್ಲೇ ಒಂದು ನಿಮಗೆ ನಿದರ್ಶನ ಅಂತಂದ್ರೆ ಇವ್ರು ಅದಾರ, ಲಕ್ಷ್ಮೀ ಮೇಡಮ್ ಅಂತ ಇದ್ದಾರೆ. ಅವ್ರದ್ದು ಮಕ್ಕಳಿದ್ದಾರೆ, ಇಬ್ಬರು ಮಕ್ಕಳು. ಅವ್ರನ್ನ ಎಲ್ಲಿ ಸಾ ಅವರು ತ ಗಂಡನ ಮನೆ ಬೇರೆ ಕಡೆ ದಾವಣಗೆರೆಗಿದೆ, ಇವತ್ತು ಅವ್ರು ಇಲ್ಲಿ ಇರ್ತಾರೆ. ಇವತ್ತು ಮಕ್ಕಳಿದ್ರು, ನಮ್ಮ ಮಕ್ಕಳು ತಂದೆ ತಾಯಿ ಇದ್ದರು ಅನಾಥರಾಗಿ ಬೆಳೆಯುವಂಥ ಪರಿಸ್ಥಿತಿ ನಮಗೆ ಒದಗಿ ಬಂದಿದೆ. ಸೊ ಇದು ನಮ್ಮ ನಾವು ಸರ್ಕಾರಿ ನೌಕರಿಗೆ ಬಂದಿದ್ದೀವಿ ಹೌದು, ಆದರೂ ನಾವು ಮನುಷ್ಯರೇ ಇದ್ದೀವಿ, ನಮಗೂ ಒಂದು ವೈಯಕ್ತಿಕ ಜೀವನ ಇದೆ. ಅದನ್ನು ನಾವು ಈಡೇರಿಸ್ಕೊಳ್ಳಿಕ್ಕೆ ನಮ್ಮ ನಾವು ಸರ್ಕಾರಿ ನೌಕರರೇ ಹೌದು, ಆದ್ರೆ ವೈಯಕ್ತಿಕನ ನಮ್ಮ ಜವಾಬ್ದಾರಿಯನ್ನು ನೀಗಿಸ್ಲಿಕ್ಕೆ ನಮ್ಗೆ ಅವಕಾಶ ಮಾಡಿಕೊಡ್ರಿ ಅಂತ ಕೇಳ್ಕೊಳ್ತಾ ಇದ್ದೀವಿ ಸರ್ಕಾರಕ್ಕೆ. ಇದು ನಮ್ಮ ಮನವಿ ಅಂತ.